ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕುಮಾರ್ ಅಸ್ಟ್ರಾಲಜರ್ ಮಾತಾಡೋದು. ಬನ್ನಿ ವೀಕ್ಷಕ ಬಂಧುಗಳೇ, ನಾನು ನಿಮಗೆ ಇವತ್ತು ವಾಸ್ತುಶಾಸ್ತ್ರ ಮತ್ತು ಅದ್ಭುತವಾದ ಮಾಹಿತಿ ನೀಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ನಾನು ನಿಮಗೆ ಬಾಲ್ಕನಿ ಬಗ್ಗೆ ಹೇಳ್ತಾ ಇದ್ದೆ, ಹೊರಾಂಗಣದ ಬಗ್ಗೆ ಹೇಳ್ತಾ ಇದ್ದೆ. ಇವತ್ತು ನಾನು ನಿಮಗೆ ಅದರ ಮುಂದಿನ ಭಾಗ ಹೇಳ್ತಾ ಇದ್ದೇನೆ. ಹಾಗೂ ನಮ್ಮ VANI JYOTISHALAYA ವೀಕ್ಷಿಸ್ತಿರುವಂಥ ಎಲ್ಲರಿಗೂ ಅನಂತ ಅನಂತ ಕೋಟಿ ಕೋಟಿ ವಂದನೆ. ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ, ಹಾಗೂ ನಮ್ಮ ವಿಡಿಯೋ ಎಲ್ಲರೂ ಶೇರ್ ಮಾಡಿ ಅಂತ ಮರಿ ವಿನಂತಿ ಪೂರ್ವಕವಾಗಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಉತ್ತರ ವಾಯು ಮತ್ತು ಪಶ್ಚಿಮ ವಾಯುದಲ್ಲಿ ನಾವು ಬಾಲ್ಕನಿ ಇಡುವುದು ಅತಿ ಸುಂದರ ಮತ್ತು ಶ್ರೇಷ್ಠ. ಸುಂದರ ಅನ್ನೋ ಪದ ಯಾಕೆ ಬಳಸ್ತಾ ಇದ್ದೇನೆ ಅಂದರೆ, ಇಲ್ಲಿಂದ ಬರುವಂಥ ಗಾಳಿ ಬೆಳಕು ನಮ್ಗೆ ಎಷ್ಟು ಆರೋಗ್ಯ ಮತ್ತು ಆಹ್ಲಾದಕರವಾಗಿರೋದು ಅಷ್ಟೇ ಇನ್ನೊಂದು ಸಂತೋಷಕರವಾದ ವಿಷಯ ಯಾವ್ದಪ್ಪ ಅಂತಂದರೆ ಸನ್ಸೆಟ್ ನೋಡೋದು, ಸೂರ್ಯಾಸ್ತಮಾನ ನೋಡೋದು ಅತಿ ಸುಂದರವಾದಂಥ ದೃಶ್ಯ. ಈ ಸನ್ಸೆಟ್ ಸಮಯದಲ್ಲಿ ನಾವು ಬಾಲ್ಕನಿಯಲ್ಲಿ ಬಂದಿತ್ತು ಅಲ್ಲಿಂದ ಬರುವಂಥ ಗಾಳಿ ಬೆಳಕನ್ನು ದೇಹ ಮತ್ತು ಮನಸ್ಸಿಗೆ ಅದನ್ನು ಸ್ವೀಕರಿಸಿದಾಗ, ಸ್ವಾಗತಿಸಿದಾಗ, ಮನೆಯ ಒಳಗೆ ಆ ಬೆಳಕು ಗಾಳಿಯನ್ನು ನಾವು ಸ್ವಾಗತಿಸಿದಾಗ ಮನೆಯ ಎಲ್ಲ ಸದಸ್ಯರು ಆಹ್ಲಾದಕರ ಮತ್ತು ಉಲ್ಲಾಸ ಉತ್ಸಾಹದಿಂದಿರುವುದು, ತಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಚತುರರಾಗಿರುವುದು ಮತ್ತು ಚುರುಕಾಗಿರುವರು. ಆದ ಕಾರಣ ಈ ವಾಯುವ್ಯದಲ್ಲಿ, ಉತ್ತರ ವಾಯುವ್ಯವಾಗಲಿ ಪಶ್ಚಿಮ ವಾಯುವ್ಯವಾಗಲಿ, ಈ ಜಾಗದಿಂದ ನಾವು ಸನ್ಸೆಟ್ ನೋಡುವುದು ಇಲ್ಲ, ಆ ಸಮಯದಲ್ಲಿಂದ ಬರುವಂಥ ಗಾಳಿ ಬೆಳಕನ್ನು ಮನೆಯೊಳಗೆ ಪ್ರವೇಶಿಸಿಕೊಳ್ಳುವುದು ಅಥವಾ ಆ ಗಾಳಿ ಬೆಳಕನ್ನು ನಾವು ಸೇವಿಸುವುದು, ಆಹ್ಲಾದಕರಿಸುವುದು, ಇದರಿಂದ ಮನುಷ್ಯನ ಜೀವನದಲ್ಲಿ ಅತಿ ಉತ್ತಮವಾದಂಥ ಬದಲಾವಣೆಯಾಗುವುದು. ಯಾರಿಗೆ ಡಿಪ್ರೆಷನ್ ಇರುವುದು, ಮನಸ್ಸಿನ ಅಶಾಂತಿ ಇರುವುದು, ನೆಮ್ಮದಿ ಇರುವುದಿಲ್ಲವೋ, ಹಾಗೂ ದುಗುಡ, ದುಮ್ಮಾನ, ಕಷ್ಟ, ಸಾಮಾಜಿಕ ಚಟುವಟಿಕೆಯಲ್ಲಿ ತೊಂದರೆ ಇರುವುದು, ಈ ಎಲ್ಲ ಸಮಸ್ಯೆಯಿಂದ ಬಳಲುವಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಈ ಪಶ್ಚಿಮ ವಾಯುವ್ಯ, ಉತ್ತರ ವಾಯುವ್ಯ ಈ ಜಾಗದಲ್ಲಿ ಸಾಯಂಕಾಲದ ನಂತರ ಸನ್ಸೆಟ್ ಆಗುವ ಸಮಯದಲ್ಲಿ ಅಲ್ಲಿಂದ ಬರುವಂಥ ಗಾಳಿ ಬೆಳಕನ್ನು ಯಾರು ಸೇವಿಸಿದರು ಅವರ ಎಲ್ಲ ಸಮಸ್ಯೆಗಳು ಮುಕ್ತಿ ಸಿಗೋದು ಈ ಜಾಗದಿಂದ. ಆದ ಕಾರಣ ನಾನು ಇಲ್ಲಿ ಶ್ರೇಷ್ಠ ಮತ್ತು ಸುಂದರ ಅಂತ ಈ ಪದ ಬಳಸ್ತಾ ಇದ್ದೀನಿ. ಈ ಜಾಗಕ್ಕೆ ಇರುವಂಥ ಅದ್ಭುತವಾದ ಶಕ್ತಿ ಬೇರೊಂದು ಜಾಗಕ್ಕಿಲ್ಲ. ಆ ರೀತಿಯಾದಂಥ ಅದ್ಭುತವಾದ ಜಾಗ ಈ ಉತ್ತರ ವಾಯು ಮತ್ತು ಪಶ್ಚಿಮ ವಾಯುವ್ಯ. ಈ ಜಾಗದಲ್ಲಿ ಕುಂತು ಅಥವಾ ಧ್ಯಾನ ಮಾಡಬಹುದು. ಸಾಯಂಕಾಲದ ಸಮಯದಲ್ಲಿ ನೀವು ಧ್ಯಾನ ಮಾಡಬಹುದು. ಧ್ಯಾನದ ಡೆಫಿನೇಷನ್ ತಿಳ್ಕೊಬೇಕು ಫಸ್ಟು, ಅದರ ಬಗ್ಗೆ ಮುಂದೆ ಹೇಳ್ತೀನಿ. ಇಲ್ಲಿ ಬರುವಂಥ ಗಾಳಿ ಬೆಳಕು, ಇಲ್ಲಿ ಕುಂತು ಧ್ಯಾನ ಮಾಡುವುದು, ಇಲ್ಲಿ ಕುಂತು ಹರಟೆ ಹೊಡೆಯುವುದು, ಇಲ್ಲಿ ಸಮಯ ಸ್ಪೆಂಡ್ ಮಾಡುವುದರಿಂದ ಮನುಷ್ಯನ ಎಂಥ ಸಮಸ್ಯೆ ಇದ್ದರೂ ಆ ಸಮಸ್ಯೆ ಪರಿಹಾರ ಸಿಗುವುದು. ಸಮಸ್ಯೆ ಪರಿಹಾರ ಸಿಗುವುದು ಅಂದರೆ ನಾನು 1 ಕೋಟಿ ರೂಪಾಯಿ ಸಾಲ ಮಾಡಿದ್ದೀನಿ, ಅಲ್ಲಿ ಕುಂತ್ರೆ ಸಾಲ ಹರಿತಂತಲ್ಲ. ಆ ಸಾಲ ಹರಿಬೇಕಾದರೆ ಬರುವಂತಹ ಯೋಚನೆಗಳು ಆ ಜಾಗದಿಂದ ಹೊಳೆಯುವುದು. ಮತ್ತು ಹೆಣ್ಣು ಮಕ್ಕಳಿಗೆ ಈ ಜಾಗ ಅತಿ ಅದ್ಭುತವಾದಂಥ ಜಾಗ. ಹೆಣ್ಮಕ್ಕಳಿಗೆ ಈ ಜಾಗ, ಯಾರಿಗೆ ಮದುವೆ ಆಗಿಲ್ಲವೋ ಆ ಹೆಣ್ಮಕ್ಕಳು ಆ ರೂಮಲ್ಲಿ ಮಲಗಬಹುದು. ಸಾಯಂಕಾಲ ನಂತರ ಆ ಗಾಳಿ ಬೆಳಕನ್ನು ಸೇವಿಸಬಹುದು. ಅದರಿಂದ ಅವರಿಗೆ ಬೇಗನೆ ಮದುವೆ ಆಗಬಹುದು. ಇದು ಒಂದು ಮಿರಾಕಲ್. ಇದಕ್ಕೆ ಆ ವೈಜ್ಞಾನಿಕ ಕಾರಣವಿದೆ. ಆ ಕಾರಣ ಹುಡುಕ್ತಾ ಹೋದಂಥ ತುಂಬ ವಿಷಯಗಳು ಸಿಗ್ತವೆ. ಅದನ್ನ ಈ ವಿಡಿಯೋ ಹೇಳೋಕ್ಕಾಗ್ತಾ ಇಲ್ಲ.
ಮತ್ತೊಂದು ಇಲ್ಲಿ ಹೇಳ್ತೀನಿ. ಆದರೆ ಯಾರಿಗೆ ಮದುವೆ ಆಗಿಲ್ಲ, ಯಾರಿಗೆ ಡಿಪ್ರೆಷನ್ ಇದೆಯೋ, ಯಾರಿಗೆ ಅಶಾಂತಿ ನೆಮ್ಮದಿ ಇಲ್ಲೋ ಅವರು ಈ ಜಾಗನ ಬಳಸೋದ್ರಿಂದ ಅವರ ಜೀವನ ಅದ್ಭುತಮಯವಾಗಿರುವುದು. ಆದ ಕಾರಣ ಈ ಜಾಗ ಮತ್ತು ಸುಂದರ ಅಂತ ನಾನು ಹೇಳ್ತಾ ಇದ್ದೇನೆ. ಹಾಗೂ ಇದನ್ನು ಬಿಟ್ಟರೆ ನೆಕ್ಸ್ಟ್ ಒನ್ ಯಾವುದಪ್ಪ ಅಂತಂದರೆ ಉತ್ತರ ಈಶಾನ್ಯ ಮತ್ತು ಪೂರ್ವ ಈಶಾನ್ಯ ಈ ಜಾಗದಲ್ಲಿಯೂ ಬಾಲ್ಕನಿಯನ್ನು ನಿರ್ಮಾಣ ಮಾಡಬಹುದು. ಈ ಜಾಗದಿಂದ ಬರುವಂತಹ ಪಾಸಿಟಿವ್ ಎನರ್ಜಿ ಮನೆ ಒಳಗೆ ಪ್ರವೇಶಿಸುವಂಥ ಸೂರ್ಯನ ಪ್ರಥಮ ಕಿರಣಗಳು, ಅರುಣನ ಪ್ರಥಮ ಕಿರಣಗಳು, ಆ ಕಿರಣಗಳು ಮನೆಯ ಪ್ರವೇಶ ಮಾಡುವುದು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ 5:30ರಿಂದ ಬ್ರಾಹ್ಮಿ ಮುಹೂರ್ತ ಅಂದರೆ 3:30 4ರಿಂದ ಸ್ಟಾರ್ಟ್ ಆಗೋದು. ಆ ಬೆಳಗಿನ ಆ ಸಮಯ ಕೇಳೋಕ್ಕಾಗ್ತಿಲ್ಲಪ್ಪ ಅಂದರೆ 5:30ರಿಂದ 6 ಗಂಟೆ 10 ನಿಮಿಷ 15 ನಿಮಿಷ ನಿಮ್ಮ ಸ್ಥಳದ ಸೂರ್ಯಾಸ್ತಮಾನ ಸೂರ್ಯೋದಯದ ಬಗ್ಗೆ ತಿಳ್ಕೊಂಡು ಬೆಳಗಿನ ಆ ಜಾಗದಲ್ಲಿ ನೀವು ಅಲ್ಲಿದ್ದು ಅಲ್ಲಿ ಬರುವಂಥ ಗಾಳಿ ಬೆಳಕು ಎನರ್ಜಿನ ನೀವು ಸೇವಿಸೋದ್ರಿಂದ ನಿಮ್ಮ ದೇಹಕ್ಕೆ ಆ ಗಾಳಿ ಬೆಳಕು ತಗುಲುವುದರಿಂದ ನಿಮ್ಮ ಸಕಲ ಸಕಲ ರೋಗಗಳ ನಿವಾರಣೆಯಾಗಿ ನಿಮ್ಮ ಎಂಥ ಅಶಾಂತಿ ಮನಸ್ಸು ಶಾಂತ ಮನಸ್ಸವಾಗಿ ನಿಮ್ಮ ದುಗುಡ ದುಮ್ಮಾನಗಳು ಹಣಕಾಸಿನ ಸಮಸ್ಯೆಗಳಿದ್ದರೂ ಇಲ್ಲಿಂದ ಪರಿಹಾರವಾಗುವುದು. ಈ ಜಾಗದಿಂದನೂ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುವುದು. ಬೇಕಾದರೆ ಒಂದ್ಸಲ ಪ್ರಯತ್ನ ಮಾಡಿ ನೋಡಿ. ಪ್ರಯತ್ನ ಮಾಡೋಕ್ಕೋಸ್ಕರ ಮತ್ತೆ ಸಾಲ ಮಾಡಿ ಸಾಲ ಹರಿತಂತ ವಿಚಾರ ಮಾಡೋಕೆ ಹೋಗಬೇಡಿ. ಆದರೆ ಇದ್ದರೆ ಪ್ರಯತ್ನ ಮಾಡಿ ನೋಡಿ. ನಿಮ್ಮ ಮನೆಗೆ ಬಾಲ್ಕನಿ ಇದ್ದರೆ ಅಥವಾ ಬಾಲ್ಕನಿ ಇಡೋ ಪ್ರಯತ್ನ ಇದ್ದರೆ, ನಿಮ್ಮ ಮನೆ ಕಟ್ಸ್ತಾ ಇದ್ದರೆ ಬಾಲ್ಕನಿ ಇಟ್ಟು ನೋಡಿ. ಇಲ್ಲ ಬರುವಂಥ ಗಾಳಿ ಬೆಳಕು ಅತಿ ಸುಂದರವಾಗಿರೋದು ಮತ್ತು ಮನಮೋಹಕವಾಗಿರುವುದು. ಬೆಳಗಿನ ಸೂರ್ಯ ಉದಯವ ನೋಡೋದು ತುಂಬ ಸುಂದರ ಮತ್ತು ಅದ್ಭುತ. ಹಾಗೂ ಇಲ್ಲಿ ಧ್ಯಾನ ಮಾಡುವುದು, ಯೋಗ ಮಾಡುವುದು ಇನ್ನೂ ಅದ್ಭುತ, ಇನ್ನೂ ಆರೋಗ್ಯಕರವಾಗಿರೋದು. ಈ ಜಾಗದಲ್ಲಿ ಕುಳಿತು ಧ್ಯಾನ ಮಾಡುವುದು, ಯೋಗ ಮಾಡುವುದು ಬೆಳಗಿನ ಜಾವದಲ್ಲಿ ಸೂರ್ಯಾಸ್ತಮಾನ ಸಮಯದಲ್ಲಿ ಪಶ್ಚಿಮ ವಾಯುವ್ಯ ಮತ್ತು ಉತ್ತರ ವಾಯುವ್ಯದಲ್ಲಿ ಧ್ಯಾನ ಯೋಗ ಮಾಡಬಹುದು. ಸೂರ್ಯ ಉದಯ ಸ್ಥಾನದಲ್ಲಿ ಬೆಳಗಿನ ಜಾವದಲ್ಲಿ ಧ್ಯಾನ ಮತ್ತು ಯೋಗ ಮಾಡಬಹುದು. ಇದರಿಂದ ಅದ್ಭುತವಾಗಿರೋ ಆರೋಗ್ಯ ಚೆನ್ನಾಗಿರುವುದು, ಸುಂದರವಾಗಿರುವುದು. ಧ್ಯಾನದ ಒಂದು ಸೆಂಟೆನ್ಸ್ ಹೇಳಬೇಕಪ್ಪ, ವಾಕ್ಯ ಹೇಳ್ಬೇಕಂದ್ರೆ ಏನಂತಂದರೆ, ಧ್ಯಾನ ಅಂದರೆ ಎಲ್ಲನೂ ಮರೆತು ಬಿಡುವುದು. ಧ್ಯಾನ ಅಂದರೆ ಎಲ್ಲನೂ ಮರೆತು ಬಿಡುವುದು. ಅದು ನಿಜವಾದ ವಾಕ್ಯ ಮತ್ತು ಅರ್ಥ. ಧ್ಯಾನ ಅಂದರೆ ಮರೆಯುವುದು. ಎಲ್ಲವೂ ನೆನಪಿಟ್ಟುಕೊಂಡು ಧ್ಯಾನ ಮಾಡೋಕ್ಕೆ ನಮ್ಗೆ ಎಂದೂ ಆಗುವುದಿಲ್ಲ. ಅದರ ಒಳ ಅರ್ಥ ನಾವು ತಿಳ್ಕೊಳ್ಳದೆ ಸುಮ್ಮನೆ ಧ್ಯಾನ ಮಾಡ್ತಾ ಇದ್ದೀವಿ. ಧ್ಯಾನಕ್ಕೆ ಅದರದೇ ಆದಂಥ ನಿಬಂಧನೆಗಳು, ನಿಯಮಗಳಿದ್ದಾವೆ. ಅದನ್ನು ಸರಿಯಾಗಿ ತಿಳ್ಕೊಂಡು ಧ್ಯಾನ ಮಾಡೋದು ಸೂಕ್ತ. ಆದರೆ ಈ ಜಾಗದಲ್ಲಿ ಕುಂತು ನಿಮ್ಮ ಎಂಥ ಸಮಸ್ಯೆ ಇದ್ದರೂ ಆ ಧ್ಯಾನ ಮಾಡುವುದರಿಂದ ಅದೆಲ್ಲ ಮರೆತು ಹೋಗುವುದು. ಧ್ಯಾನ ಮಾಡುವ ಉದ್ದೇಶ ಎಲ್ಲ ಮರೆಯುವುದು. ಆ ಸೂಕ್ತವಾದ ಜಾಗ ಮರೆಯೋಕ್ಕಾಗಲ್ಲ. ಅಷ್ಟು ಸರಳವಾಗಿ ಮರೆತು ಧ್ಯಾನ ಮಾಡ್ತಾನೋದು ಅಸಾಧ್ಯವಾದ ಮಾತು. ಸುಮ್ಮನೆ ಕುಂತ್ಕೋಬೋದು ಅಷ್ಟೇ, ಮೂಗು ಮುಚ್ಕೊಂಡು ನಾನು ಧ್ಯಾನ ಮಾಡ್ತಾಯಿದ್ದೀನಿ ಅಂತ. ಅದು ಡಾಂಬಿಕವಾಗಿ. ನಿಜವಾದ ಅರ್ಥ ಮರೆಯುವುದು. ಈ ಜಾಗದಲ್ಲಿ ಕುಂತು ಧ್ಯಾನ ಮಾಡೋದ್ರಿಂದ ಆ ಆಹ್ಲಾದಕರವಾದಂಥ ಗಾಳಿ ಬೆಳಕು ವೈಜ್ಞಾನಿಕವಾದಂಥ ಹಿನ್ನೆಲೆ ಕಾರಣ ಅಷ್ಟೇ. ಆ ಬೆಳಗಿನ ಬ್ರಾಹ್ಮಿ ಮುಹೂರ್ತದ ಗಾಳಿ ಬೆಳಕು ಮನೆಯ ಮನುಷ್ಯನ ದೇಹಕ್ಕೆ ತಾಗುವುದರಿಂದ ಅಥವಾ ಮನಸ್ಸಿಗೆ ತಾಗುವುದರಿಂದ ಆ ಗಾಳಿ ಬೆಳಕು ಎಲ್ಲ ಚಿಂತೆನ ದೂರ ಮಾಡುವುದು. ಆ ದೂರ ಮಾಡೋದ್ರಿಂದ ಧ್ಯಾನ ಮಾಡಲು ಸಹಾಯವಾಗುವುದು. ಆದ ಕಾರಣ ಇಲ್ಲಿ ಧ್ಯಾನ ಯೋಗ ಮಾಡಬಹುದು. ಬೆಳಗಿನ ಜಾವದಲ್ಲಿ ಇಲ್ಲಿ ಕುಂತ್ಕೋಬೋದು. ಧ್ಯಾನ ಯೋಗ ಮಾಡೋಕೆ ಅಟ್ಲೀಸ್ಟ್ ಆಗತ್ತಿಲ್ಲಪ್ಪ ನಾವು ಅಂದರೆ ಸುಮ್ಮನೆ ಬಂದು ಕುಂತ್ಕೋಬಹುದು. ಅಲ್ಲಿ ಯಾವ್ದಾರು ಪುಸ್ತಕ ಇದ್ದರೆ ಓದ್ತಾ ಕುಂತ್ಕೋಬಹುದು. ಅದು ಮಾಡೋದ್ರಿಂದನೂ ಮನುಷ್ಯನ ಎಲ್ಲ ಸಮಸ್ಯೆಗಳು ಪರಿಹಾರ ಸಿಗುವುದು.
ಇನ್ನು ಬಿಟ್ಟರೆ ನೆಕ್ಸ್ಟ್ ಒನ್ ಯಾವುದಪ್ಪ ಅಂತಾರೆ, ದಕ್ಷಿಣ ಆಗ್ನೇಯ ಮತ್ತು ಪೂರ್ವ ಆಗ್ನೇಯ ಈ ಜಾಗದಲ್ಲೂ ಬಾಲ್ಕನಿಯನ್ನು ನಿರ್ಮಾಣ ಮಾಡಬಹುದು. ಅದು 50% ಮಾತ್ರ. ಉತ್ತರ ವಾಯವ್ಯ, ಪಶ್ಚಿಮ ವಾಯವ್ಯ ಮತ್ತು ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯಕ್ಕೆ ಇರುವಟ ಪ್ರಾಶಸ್ತ್ಯ ದಕ್ಷಿಣ ಆಗ್ನೇಯ, ಪೂರ್ವ ಆಗ್ನೇಯಕ್ಕಿಲ್ಲ. ಇಲ್ಲಿ 50% ಅಥವಾ 70%ವರೆಗೂ ಇಲ್ಲಿ ಪಾಸಿಟಿವ್ ಎನರ್ಜಿ ಒಳಗೆ ಪ್ರವೇಶಿಸುವುದು. ಮತ್ತು ಇಲ್ಲಿ ಧ್ಯಾನ ಯೋಗ ಮಾಡೋಕ್ಕಾಗೋದಿಲ್ಲ. ನಮ್ಮ ಮನೆಗೆ ಒಂದು 50 ಫೂಟ್ ಜಾಗ ಇದೆ ಅಂತಂದರೂ ಅಷ್ಟೇ ಡಿಫ್ರೆನ್ಸ್. ನಾವು ದಕ್ಷಿಣಕ್ಕೆ ಏನಾದರೂ ಬಾಗಿಲಿಟ್ಟು ಅಥವಾ ಅಲ್ಲಿ ಏನಾದರೂ ಬಾಲ್ಕನಿ ಇಟ್ಟಾಗ ಅಲ್ಲಿ ಕುಂತು ನೋಡೋದಕ್ಕೂ ಅಥವಾ ಉತ್ತರ ವಾಯುವ್ಯ ಅಥವಾ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ಇಲ್ಲಿ ಕುಂತು ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಒಂದೇ ಜಾಗ ತುಂಬ ಅಂತರ ಇರ್ತದೆ. ಜಾಗ ಒಂದೇ, ಒಂದೇ ನಿವೇಶನ, ಒಂದೇ ನಿವೇಶನದಲ್ಲಿ ಬಾಲ್ಕನಿ ಇಟ್ಟು ಅಲ್ಲಿ ಕುಂತು ನೋಡೋದು, ಅದೇ ಸೂರ್ಯ ಉದಯನ ನೀವು ದಕ್ಷಿಣ ಆಗ್ನೇಯಕ್ಕೆ ಇಟ್ಟು ನೋಡಿ, ಬೇಕಾದ್ರೆ ಆ ಉತ್ತರ ಈಶಾನ್ಯಕ್ಕೆ ಇಟ್ಟು ನೋಡಿ, ಎಲ್ಲೇ ಇಟ್ಟು ನೋಡಿದರೂ ಸ್ವಲ್ಪ ಡಿಫ್ರೆನ್ಸ್ ತುಂಬ ಇರೋದು. ಅದೇ ಸೂರ್ಯಾಸ್ತಮ, ಅದೇ ಸೂರ್ಯ ಉದಯ. ಆದರೆ ಈ ಜಾಗವು 70%ವರೆಗೂ ಮನುಷ್ಯನಿಗೆ ಒಳ್ಳೆಯದು ಮಾಡುವುದು. ಇಲ್ಲಿ ಇದು ಒಳ್ಳೆಯದೇ, ಇಲ್ಲೇ ಧ್ಯಾನ ಯೋಗ ಮಾಡಬಹುದು. ಆದರೆ ಇಲ್ಲಿ ಮನುಷ್ಯನ ಮೈಂಡ್ ಡಿಸ್ಟರ್ಬ್ ಆಗುವುದು. ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯಕ್ಕೆ ಬರುವಂಥ ಗಾಳಿ ಬೆಳಕು ಜಾಗ ಒಂದೇ, ಒಂದೇ ನಿವೇಶನ, ಒಂದೇ ಮನೆ, ಒಂದೇ ಕಡೆ ಇರುವಂಥ ಬಾಲ್ಕನಿಗಳು ಎರಡು, ಒಂದೇ ಮನೆಗಿರುವ ಎರಡು ಬಾಲ್ಕನಿಗಳು, ಆದರೂ ವ್ಯತ್ಯಾಸ ತುಂಬ ಇರುವುದು. ಬೇಕಾದರೆ ಪರೀಕ್ಷೆ ಮಾಡಿ ನೋಡಿ. ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯ ಕುಂತು ಧ್ಯಾನ ಮಾಡಿ ನೋಡಿ, ದಕ್ಷಿಣ ಆಗ್ನೇಯ ಮತ್ತು ಪೂರ್ವ ಆಗ್ನೇಯ ಈ ಜಾಗದಲ್ಲಿ ಕುಂತು ಧ್ಯಾನ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ ಯಾವುದು ಪ್ರಶಸ್ತವಾಗಿರುವುದಂತ. ಇದಕ್ಕೆ ಅದರದೇ ಆದಂಥ ವೈಜ್ಞಾನಿಕ ಹಿನ್ನೆಲೆ ಕಾರಣಗಳಿವೆ. ಅದನ್ನು ಸರಿಯಾಗಿ ತಿಳ್ಕೊಂಡಾಗ ಧ್ಯಾನ ಮಾಡೋಕ್ಕೆ ಸಿಗ್ಬೋದು. ಬಟ್ ಜಾಗದ ವಾತಾವರಣ, ಗಾಳಿ, ಬೆಳಕಿನ ಮೇಲೆ ನೀವು ಧ್ಯಾನ ಮಾಡೋ ಪ್ರಯತ್ನ ಮಾಡಿ. ನಿಮ್ಮ ಮನಸ್ಸು ಆಹ್ಲಾದಕರವಾಗಿರುವುದು ಮತ್ತು ಸಂತೋಷಭರಿತವಾಗಿರೋದು. ದೈನಂದಿನ ಚಟುವಟಿಕೆಯಲ್ಲಿ ನೀವು ಚುರುಕಾಗಿರುವಿರಿ. ಆದ ಕಾರಣ ಈ ಜಾಗದಲ್ಲಿ ನೀವು ಬಾಲ್ಕನಿ ನಿರ್ಮಾಣ ಮಾಡೋದು ತುಂಬ ಸೂಕ್ತವಾಗಿರುವುದು. ಈ ಮೂರು ದಿಕ್ಕಿನಲ್ಲಿ ನೀವು ಬಾಲ್ಕನಿ ನಿರ್ಮಾಣ ಮಾಡೋದು ಸೂಕ್ತವಾಗಿರುವುದು. ಈ ಜಾಗದಲ್ಲಿ ನೀವು ಬಾಲ್ಕನಿ ನಿರ್ಮಾಣ ಮಾಡಿ ಮನೆಗೆ ಪಾಸಿಟಿವ್ ಎನರ್ಜಿನ ಬರುವ ರೀತಿ ಮಾಡಿ. ಹಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ತಮ್ಮಲ್ಲಿ ವಿನಂತಿ ಪೂರ್ವಕ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಹಾಗೂ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.